ಚಿಕ್ಕ ಹುಡುಗಿ ಅಲ್ಲ, ಅದು ಕಾಯಿ ಒಟ್ಟಾಕ್ತೀನಿ.
ಎದಕ್ಕ? ಹಾ, ಕಾಯಿ
ಕಾಯಿ.
ಕಾಯಿ ಹೊಡೆಯಕ್ ಹೋಗೋಣ.
ಕಾಯಿ ಹೊಡ್ಯಕ್ ಹೋಕಿಯಾ?
ಹಾ, ಅಲ್ಲ,
ಎದಕ್ಕ? ಹ್ಞೂ,
ಜಾತ್ರೆ ಐತಿ.
ಜಾಸ್ತಿ ಐತಿ, ಹೋಗ್ತೀನಿ ಅಲ್ಲಿಗೆ.
ಹೌದಾ?
ಬ್ಯಾಕ್ ಕೊಡು, ಬ್ಯಾಕ್.
ಬ್ಯಾಗ್ ಕೊಡ್ಬೇಕಾ?
ಮೂರಗದ ಮಮ್ಮರು ದೊಡ್ಡ ಕೊಡು ಬ್ಯಾಕ್.
ಹಾಂ, ಮುರ್ದೋಗೈತೆ ನಿಮ್ಮ ಅಮ್ಮಂದ? ಹೌದಾ? ಏನಕ್ಕೆ ಹೋಕ್ಕಿರಿ?
ಚಿಕ್ಕ ಹುಡುಗಿ.
ಯಾರ್ಯಾರು ಹೋಕ್ಕಿರಿ?
ನಾನಿಬ್ಬರು.
ಇಬ್ರಾ? ಮತ್ತು ನಿಮ್ಮ ನಾನ
ನಾನ ಬಂದಿಲ್ಲ ಅನ್ನ.
ಏನಂದ?
ಅನ್ನ ಬಂದಿಲ್ಲ ನಾನ.
ನೀವಿಬ್ರ ಹೋಕ್ಕಿರಿ? ಹ್ಞೂ, ನಿಮ್ಮ ಅಮ್ಮನ ಚೆನ್ನಾಗೈತೆ, ನಿನ್ ಚೆನ್ನಾಗೈತೆ ಡ್ರೆಸ್?
ನನ್ನ ಸಣ್ಣ ಐತೆ, ಇದು ಅಮ್ಮ ಸಣ್ಣ, ನಮ್ದು ಸಣ್ಣ ಐತೆ.
ಯಾರ್ದು? ನಿಮ್ಮ ಅಮ್ಮಂದಂತೂ ಚೆನ್ನಾಗೇ ಇಲ್ಲವ.
ಬಾಗುಂಕರ ಚಲೋ ಬಾಗುಂದಿ.
ಕಿವ್ಯಾಳ ಒಂದೇ ಚೆನ್ನಾಗಿರೋದು. ಚ ಡ್ರೆಸ್ ಚೆನ್ನಾಗಿಲ್ಲ, ನಿಮ್ಮ ಅಮ್ಮನೂ ಚೆನ್ನಾಗಿಲ್ಲವ.
ಓದಿಸ್ರು.
ನೀನು ಸೂಪರ್.
ನಾನ ನೀನು ಕೊಡಲ್ಲ.
ಹ್ಞೂ, ನಿಮ್ಮಮ್ಮ ನಾನು ಸೂಪರ್ ಅಲ್ಲಲ್ಲ?
ಮಾಡಾರಿ ಮಾಡು, ಮಾಡಾರಿ ಮಾಡು ಹೋಗು ನೀನು.
ಯಾರನ್ನ? ನಾನು ರೆಡಿ ಆಗಕ್ಕ? ಎಲ್ಲಿಗೆ ಹೋಕ್ಕಿರ ನೀವೀಗ?
ನಾನು ಚಿಕ್ಕಡಿಗೆ ಚಿಚ್ಚೋಡಿ.
ಚಿತ್ತೋಡಿಗೆ ಹೋಕ್ಕಿ ಜಾತ್ರೆ. ಮತ್ತು ನನಗೇನು ತರ್ತೀಯವ?
ಬಲ.
ಬಲೂನು.
ಹೇ, ನಾನೇ ಸಣ್ಣ ಹುಡುಗಿ, ಬಲೂನ್ ತಗೋನಕ. ಬ್ಯಾರೆ ಏನು ತರ್ತೀಯ ಹೇಳು?
ಪಿಪಿಟಿ ಹಾಕ್ತೀನಿ.
ಗಿರಿಗಿರಿ ಗಿರಿಗಿರಿ.
ಹಾಂ,
ಗಿಡಗಿಡಿ ತರ್ತೀನಿ.
ಹೇ, ನಾನೇ ಸಣ್ಣ ಹುಡುಗಿ, ಗಿರ್ಗಿರಿ ಆಡಕ? ಹಾಂ,
ಬರೀ ತರ್ತೀನಿ ಹೇಳು.
ಬಳೆ ತರ್ತೀನಿ.
ತರ್ತೀಯಾ?
ಹ್ಮ್,
ಮತ್ತೆ ಎಲ್ಲ ಹೋಗ ಏನು ತರ್ತಿ?
ಬಳೆ ತರ್ತೀನಿ.
ಹಾಂ,
ನಿನಗೆ ಬಳೆ ತರ್ತೀನಿ.
ಅವಾಗ ಅಜ್ಜಿಗೆ?
ಅಜ್ಜಿಗೆ ಆರಾಮ.
ಹಾಂ ಹಾಂ, ಏನು ತರ್ತಿ ಅಜ್ಜಿಗೆ?
ಅಜ್ಜಿಗೆ ಬಿಸ್ಕತ್ ತರ್ತೇನೆ.
ಹಾಂ ಹಾಂ, ಬಿಸ್ಕತ್ ತರ್ತಿ?
ಬಿಸ್ಕತ್. ಹಾ, ಬಿಸ್ಕತ್.
ಏನು ನಸ್ಪುಡಿ?
ಮಸ್ತ್ ತರ್ತೀನಿ.
ನಸ್ಪುಡಿ ತರ್ತಿ? ಹ್ಞೂ, ಯಾವ್ದಡ ಅಮ್ಮನ್?
ఇట్లా ఇట్లా చిన్న ఇట్లా ఇట్లా.
ಇಟ್ಲಾ ಈ ಅಯ್ಯೋ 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 ಅಯ್ಯೋ, ಬಳೆ ನೀನು ಹಾಕ್ಯಂಡೆಯಾ, ಯಾರನ್ನ ಹಾಕ್ಯಂಡಾರ?
ಹ್ಮ್,
ಹಾಂ, ಸರ ಎಷ್ಟು?
సరే ಎಷ್ಟು?
ಗೋಲ್ಡಾ? ಉಮಾ ಗೋಲ್ಡಾ? ಎಲ್ಲಿ ತೋರ್ಸಿಲ್ಲಿ, ಇಲ್ಲಿ ತೋರ್ಸು, ಸರ ತೋರ್ಸಮ್ಮ. ಗೋಲ್ಡಾ? ಎಷ್ಟು?
ಗೋಡಲ್ಲ ಜಾಡಜ.
ಗೋಲ್ಡ್ ಅಲ್ಲನ? ಎಲ್ಲಿ ಎಲ್ಲಿ ಮತ್ತೆ ಕೊಡಮ್ಮ ಸರನ.
ಇದು నాలుగు గంటల.
ಹಾ, ಕೊಡ್ತೀನಿ.
ಕೊಡ್ತೀಯಾ?
ಹಾ, ಕೊಡ್ತೀನಿ.
ಇವಾಗ ಕೊಡು, ಇವಾಗ ಅಕ್ಕೆನಕ್ಕ.
ಹೌದಾ?
ಹ್ಞೂ, ಕೊಡಮ್ಮ.
ಕೊಡಿಲ್ಲಮ್ಮ.
ಕೊಡಲ್ಲ?
ಹಾ,
ಕೊಡಿಲ್ಲಮ್ಮ.
ಕೊಡಮ್ಮ.
ಕೊಡ್ತೀನಿ.
ಹಾಂ, ಕೊಡ್ತೀಯಾ?
ನೋಡಿ, ಕೊಡ್ತೀನಿ.
ಕೊಡು.
ಏ.
ಹೌದು, ಲಿಪ್ಟಿಕ್ ಹಚ್ಕೊಂಡಿಲ್ಲಲ್ಲ,
ಅಷ್ಕೊಂಡೇನಲ್ಲ.
ಎಲ್ಲಿ ಕಾಣಂಗ ಇಲ್ಲ ನೋಡು.
ರೆಡ್ ఉందా లిప్స్టిక్?
ನೋಡಿ ಸ್ನೇಹಿತರೆ, ಮೊದಲನೇ ವಿಡಿಯೋ ಬರ್ತಾ ಇದೆ. ಇದು ನಮ್ಮ ಇದು ಯಾಕೆ
ಸೊ ಮೊದಲಿಗೆ ಪೂಜೆಯಿಂದ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಪೂಜೆ ಅನ್ನೋದಕ್ಕಿಂತ ಮೊದಲಿಗೆ ಸ್ಟಾರ್ಟಿಂಗ್ ಯಾವುದೇ ಕೆಲಸ ಮಾಡಬೇಕಾದ್ರೂ ಒಲೆ ಪೂಜೆ ಮಾಡಬೇಕನ್ನೋ ಒಂದು ಇದು. ಹಾಗಾಗಿ ಸೊ ಇವಾಗ ನಾ ಅವಳು ಟ್ರೈಪೋಡ್ ಮುರಿದೋಗಿತ್ತು, ಅದನ್ನೇ ಜೋಡಿಸ್ತಾ ಇದ್ಲು. ನಾನಿವಾಗ ಒಲೆಗೆಲ್ಲ ಸೌದೆ ಎಲ್ಲ ಇಟ್ಕೊಂಡು ಈಗ ಬಂದು ಸೌದೆ ಎಲ್ಲ ಇಟ್ಕೊಂಡ್ಬಿಟ್ಟು ಒಲೆಗೆ ರೆಸಿಪಿ ಏನು ಶೇರ್ ಮಾಡ್ತಾಯಿದ್ದೀವಿ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಪೌಡರಿಂದ ಮಾಡ್ತಾ ಇರೋಂಥ ಒಂದು ರೆಸಿಪಿ ಅನ್ಬೋದು. ಕಂಪ್ಲೀಟಾಗಿ ಆ ವಿಡಿಯೋ ನಾನು ಶೇ ರೆಸಿಪಿ ಚಾನಲ್ ಇನ್ನೊಂದು ಮಾಡಿದ್ದಾಳೆ ನಮ್ಮ ಜ್ಯೋತಿ, ಅವಳ ಚಾನಲಲ್ಲಿ ಇರುತ್ತೆ ನೋಡಿ. ಸೊ ಇವಾಗ ಬಂದುಬಿಟ್ಟು ನಾನು ಹಾಗೇ ಒಲೆ ಹಚ್ಕೊಂಡು ಇವಾಗ ಬಾಂಡಲ್ಲಿ ಕಾದಿದೆ ನೋಡಿ. ಇವಾಗ ಈ ಟೈಮಲ್ಲಿ ನಾನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮಿಲ್ಕ್ ಪೌಡರು ಎಲ್ಲ ಒಟ್ಟಿಗೆ ಹಾಕ್ಬಿಡ್ಬೇಕು. ಮಿಲ್ಕ್ ಪೌಡರು, ಶುಗರ್ ಪೌಡರು ಮತ್ತು ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಆ ನಂತರ ಅದು ಫ್ರೈ ಆದ ನಂತರ ನಾವು ಎಲ್ಲದನ್ನು ಒಂದೇ ಸಲ ಹಾಕ್ಬಿಟ್ಟು ಗಂಟಾಗದೇ ಇರೋ ಥರ ತಿರುಗಿಸ್ಬೇಕು. ಆವಾಗ ಮಾತ್ರ ಚೆನ್ನಾಗಿ ಬರುತ್ತೆ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಹಾಗಾಗಿ ರೆಸಿಪಿ ಓನ್ ನಮ್ಮದೇ ಓನ್ ರೆಸಿಪಿ ಇದು, ಹಾಗಾಗಿ ಶೇರ್ ಮಾಡ್ತಾಯಿದ್ದೀವಿ ನೋಡಿ. ನನಗೂ ಅಷ್ಟು ಅವಳು ಎಲ್ಲ ಜೋಡಿಸಿದ್ಲು, ಅದಕ್ಕೆ ಹಂಗಾಗಿ ಮೇಲೇ ಮಾಡಿಬಿಡೋಣ ಅಂದ್ಕೊಂಡು ಮೇಲೆ ಮಾಡ್ತಾ ಇರೋಂಥದ್ದು. ತುಂಬಾ ಚೆನ್ನಾಗಿ ಬಂದಿತ್ತು. ಅದರಲ್ಲಿ ಹೊರಗಡೆ ಎಷ್ಟು ಚೆನ್ನಾಗಿದೆ ಅಂದರೆ ಮೇಲ್ಗಡೆ ಒಂದು ಇವಾಗ ಎಲ್ಲದನ್ನು ಒಟ್ಟಿಗೆ ಹಾಕ್ಬಿಟ್ಟು ನಾನು ಶುಗರ್ ಪೌಡರು ಮತ್ತು ಮಿಲ್ಕು ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಅದಾದಮೇಲೆ ಎಲ್ಲ ತಿರುಗಿಸ್ಕೊಂಡಾದಮೇಲೆ ಹಾಗೇ ಸ್ವಲ್ಪ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ತಾ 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 ಗಂಟಾಗದೇ ಇರೋ ರೀತಿ ತಿರುಗಿಸ್ಬೇಕು. ಅವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ ನೀವು ಕೂಡ ಟ್ರೈ ಮಾಡಿ. ಏನಿಲ್ಲ, ತುಂಬ ಸಿಂಪಲ್ಲು, ನಾಲ್ಕೇ ನಾಲ್ಕು ಪದಾರ್ಥ ಇದ್ದರೆ ಸಾಕು. ಚೆನ್ನಾಗಿ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಶುಗರು ಮತ್ತು ಮಿಲ್ಕ್ ಪೌಡರನ್ನು ಎಲ್ಲದನ್ನು ಸೇರಿಸಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಗಂಟಾಗದೇ ರೀತಿ ಚೆನ್ನಾಗಿ ತಿರುಗಿಸ್ಬೇಕು. ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಾಗಿತ್ತು ನೋಡಿ. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ವೀಡಿಯೋ ಪೂರ್ತಿ ಆ ರೆಸಿಪಿ ಏನಂತ ಶೇರ್ ಮಾಡಿಲ್ಲ, ಇದು ಒಂದು ಲಾಗ್ ಥರ ಇರುತ್ತೆ ಅಂತ ಅಂದ್ಕೊಂಡು ಶೇರ್ ಮಾಡಿದ್ದೀನಿ. ಈ ವಿಡಿಯೋಗೆ ಯಾವ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ನೋಡೋಣ. ಹಾಗೆಯೇ ನಾವು ಸ್ಟಿಚಿಂಗ್ ವೀಡಿಯೋಸ್ ಕೂಡ ಶೇರ್ ಮಾಡ್ತೀನಿ ಇದರಲ್ಲೇ ಲಾಗ್ ಜೊತೆಗೆ. ಸೊ ಒಂದು ಫಸ್ಟ್ ಟೈಮ್ ನಾನು ಈಗ ಈ ಒಲೆಯಲ್ಲಿ ನಾನು ಮಾಡಿರೋವಂಥದ್ದು. ಯಾಕೆಂದರೆ ಇದು ತೊಗೊಂಡಿದ್ವಿ ನಾವೇ ಧರ್ಮಸ್ಥಳ ಸಂಘದ ಕಡೆಯಿಂದ ವತಿಯಿಂದ ತೊಗೊಂಡಿದ್ವಿ. ಎರಡೂವರೆ ಸಾವಿರ ರೂಪಾಯಿ ಇರಬೇಕು ಇದ್ರದ್ದು ಕಾಸ್ಟ್.
ನಿಮಗೆ ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತವಾಗ್ಲೂ ತರಿಸ್ತೀವಿ, ತರಿಸೋಂಥ ಪ್ರಯತ್ನ ಮಾಡ್ತೀವಿ. ಆರಾ ಒಂದು ಸ್ವಲ್ಪನೂ ಹೊಗೆ ಇಲ್ದಲೇ ಆರಾಮ್ಸೆ ಮಾಡ್ಬೋದು, ಏಕೆಂದರೆ ಇವಾಗೆಲ್ಲ ಹೊಗೆ ಆಗತ್ತೆ. ಹಾಗಾಗಿ ಒಳಗಡೆ ಇಟ್ಕೊಂಡು ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಇದು ಒಲೆ. ಕಟ್ಟಿಗೆನೂ ಕೂಡ ಜಾಸ್ತಿನೇ ಬೇಕಾಗಲ್ಲ, ಸ್ವಲ್ಪನೇ ಇದ್ದರೆ ಸಾಕು. ಸೊ ಏಲಕ್ಕಿ ಕುಟ್ತಾ ಇದ್ದಾಳೆ ಜ್ಯೋತಿ, ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ಹಾಕ್ಬಿಟ್ಟು ಶೇರ್ ಮಾಡ್ತಾ ಇದ್ದೀವಿ. ನಾಳಿನ ವೀಡಿಯೋದಲ್ಲಿ ನಮ್ಮ ಚಿನ್ನಿ ಬರ್ತಡೇ ಇದೆ, ಆ ವಿಡಿಯೋ ಕೂಡ ಶೇರ್ ಮಾಡ್ತೀವಿ. ಜಾಸ್ತಿ ವಿಡಿಯೋ ಮಾಡಿಲ್ಲ, ನನ್ನ ಮಗ ಅದಾನಲ್ಲ, ನನ್ನ ಮಗನ ಫೋನ್ ತೊಗೊಂಡು ಫೋ ಫೋಟೋ ತೆಗ್ದಿದ್ದಾನೆ, ವೀಡಿಯೋ ಮಾತ್ರ ಮಾಡೋಕ್ಕಾಗಿಲ್ಲ. ಹಾಗಾಗಿ ಒಂದು ಗಂಟು ಇಲ್ಲದೆ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಇದ್ದರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಇದು ಬಂದು ಇದಾದಮೇಲೆ ನಾನು ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಅವಳು ಏಲಕ್ಕಿ ಪೌಡರ್ ಸ್ವಲ್ಪ ಕುಟ್ಟಿ ಹಾಕ್ತೀನಿ ಅಂತಂದು ತೊಗೊಂಬಂದಿದ್ದಾಳೆ. ಒಂದು ಮೂರರಿಂದ ನಾಲ್ಕು ಏಲಕ್ಕಿ ಹಾಕಿದರೆ ಸಾಕು. ಅಯ್ಯ ನಮ್ಮ ಚಿನ್ನಿ ಮಾತಿಗಂತೂ ತುಂಬಾ ನಗು ಬರ್ತಾಯಿತ್ತು, ಹಂಗೆ ಮಾತಾಡ್ತಾಯಿದ್ಲು. ಸೊ ಈಗ ಊದಬೇಕು ಸ್ನೇಹಿತರೆ, ಯಾಕೆಂದರೆ ಫಸ್ಟ್ ಟೈಮ್ ಅಲ್ಲ ನಾನು ಇದರಲ್ಲಿ ಈ ಒಲೆಯಲ್ಲಿ ಮಾಡ್ತಾಯಿರೋ, ಸೌದೆ ಒಲೆಯಲ್ಲಿ ಎಲ್ಲ ಮಾಡಿದ್ದೀವಿ, ಈ ಒಲೆಯಲ್ಲಿ ಸ್ವಲ್ಪ ಫಸ್ಟ್ ಟೈಮ್ ಅನ್ಬೋದು. ಸೊ ಹಾಗಾಗಿ ಸ್ವಲ್ಪ ಹಸಿ ಇತ್ವಲ್ಲ ಕಟ್ಟಿಗೆ, ಹಂಗಾಗಿ ಸ್ವಲ್ಪ ಉರಿಯೋದು ಇದು ಆಗ್ತಾಯಿತ್ತು. ಅದಾದಮೇಲೆ ನಾನು ಮತ್ತೆ ವಿಡಿಯೋ ಲೆಂತಿ ಆಗತ್ತೆ ಅಂದ್ಕೊಂಡು ಈಗ ಎಲ್ಲದನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಲ್ವ, ಲೆಂತಿ ಆಗತ್ತೆ ಅಂದ್ಕೊಂಡು ಫಾಸ್ಟಾಗಿ ಇಟ್ಟಿದ್ದೀನಿ ವೀಡಿಯೋ ಕೂಡ. ಸೊ ಸ್ವಲ್ಪ ಇದು ಆಗ್ತಾಯಿತ್ತು, ಏನಪ್ಪ ಅಂತಂದರೆ ಚೆನ್ನಾಗಿ ಉರಿತಾ ಇರಲಿಲ್ಲ ಒಲೆ, ಹಾಗಾಗಿ ಸ್ವಲ್ಪನೇ ತಣ್ಣಗೆ ಗಾಳಿ ಒಂದು ಬಿಡೋದಕ್ಕೆ ಚೆನ್ನಾಗಿ ಉರಿತಾ ಇರಲಿಲ್ಲ. ನಮ್ಮ ಚಿನ್ನಿ ಕಣ್ಣಿಗೆ ಹೊಗೆ ಹೋಗ್ತಾಯಿತ್ತು, ಆ ಕಡೆ ಸೈಡ್ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಹ್ಞೂ ನೋಡಿ ಇವಾಗ ಇದಾದಮೇಲೆ ನೋಡಿ ಈ ಕಡೆ ಬಂದಿದ್ದಾಳೆ ಇವತ್ತು. ಚೆನ್ನಾಗಿ ತಿರುಗಿಸ್ಬೇಕು ನೋಡಿ, ಇವಾಗ ತುಂಬ ಚೆನ್ನಾಗಿ ಇರುತ್ತೆ ನೋಡಿ. ಅವಳು ಕೂಡ ಕೊಡ್ತಾ ಇದ್ದಾಳೆ. ಯಾಕೆ ಅಂತಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಕೊಂಡು ನಾನು ಫಾಸ್ಟಾಗಿ ಇಟ್ಟಿದ್ದೀನಿ, ಯಾಕೆಂದರೆ ಪೂರ್ತಿ ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ ಇವಾಗ ಒಂದು ಅದಕ್ಕೆ ಬಂದಿದೆ, ಈಗ ಒಂದು ಅದಕ್ಕೆ ಬಂದಿದೆ.
ಫೈನಲ್ ಆಗಿ ನೋಡಿ ಇವಾಗ ಎಲ್ಲದು ಚೆನ್ನಾಗಿ ಮಿಕ್ಸ್ ಆಗಿದೆ, ಗಂಟಿಲ್ಲದೆ ರೀತಿ. ಈಗ ತಳ ಬಿಡ್ತಾ ಬರ್ತಾ ಇದೆ ನೋಡಿ. ಇವಾಗ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ರೋಲ್ ಮಾಡ್ಬೇಕು ಇದನ್ನು. ಯಾವ ಥರ ಅಂತಂದರೆ ಈಗ ಧಾರವಾಡ ಪೇಡ ಥರನೇ ರೋಲ್ ಮಾಡಿ ಮೇಲ್ಗಡೆ ಸ್ವಲ್ಪ ಕೊಬ್ಬರಿನ ರೋಲ್ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಮೇಲ್ಗಡೆ ಕೊಬ್ಬರಿ ಉದುರಿಸಿದ್ರೆ.
ನೀವು ಕೂಡ ಟ್ರೈ ಮಾಡಿ ನೋಡು ನೋಡಿ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಏನಿಲ್ಲ, ಇದಕ್ಕೆ ಕೊಬ್ಬರಿ ಮತ್ತು ಮಿಲ್ಕ್ ಪೌಡರು ಜೊತೆಗೆ ಶುಗರು ಎಲ್ಲದನ್ನು ಹಾಕಿ ಮತ್ತು ಸ್ವಲ್ಪ ಮಿಲ್ಕ್ ಹಾಕಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬಂದರೆ ತುಂಬಾ ಚೆನ್ನಾಗಿರೋಂಥ ಪೇಡ ರೆಡಿ ಆಗುತ್ತೆ. ಪೇಡ ಅನ್ಬೋದು, ಧಾರವಾಡ ಪೇಡ ಅನ್ಬೋದು, ಯಾವ ರೀತಿನಾದರೂ ಮಿಲ್ಕ್ ಪೌಡರ್ ಮಿಲ್ಕ್ ಪೇಡ ಅಂತಲೇ ಕರಿಬೋದು. ಈ ರೀತಿ ಚೆನ್ನಾಗಿರುತ್ತೆ. ಅವಳು ಕೂಡ ಅವಳ ಚಾನಲ್ ಒಂದಿದೆ, ಅವಳು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾಳೆ. ಸೊ ನಾನು ರೆಸಿಪಿ ಅಂತ ಏನು ಹಾಗೇನೆ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಬಂದರೆ ನೋಡಿ, ಅದು ತಿರುಗಿಸಿ ತಿರುಗಿಸಿ ಸ್ವಲ್ಪ ಕೈ ನೋವು ಬರ್ತಾಯಿತ್ತಲ್ಲ, ಅದಕ್ಕೆ ಅವಳು ಸಾಕಾಗಿ ನಾನು ನಾನು ಅವಳು ಸ್ವಲ್ಪ ಹೊತ್ತು ತಿರುಗಿಸ್ತಾ ಇದ್ವಿ. ಏಕೆಂದರೆ ಈ ಚಾನಲಲ್ಲಿ ಬರೀ ಕುಕ್ಕಿಂಗ್ ವೀಡಿಯೋಸು ಇನ್ನೊಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ನೋಡಿ, ಸಪೋರ್ಟ್ ಮಾಡಿ.
ನೋಡಿ, ಇದೇ ರೀತಿ ಗಟ್ಟಿ ಆಗ್ತಾ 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 ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಈಗ ಒಂದು ಅದಕ್ಕೆ ಬಂದಿದೆ. ಸೊ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿದೆ, ಫ್ಲೇವರ್ ಕೂಡ ಸಖತ್ತಾಗಿದೆ. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಚೆನ್ನಾಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಫೈನಲಾಗಿ ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀವಿ ನೋಡಿ. ಸೊ ಏಲಕ್ಕಿ ಪೌಡರು ಲಾಸ್ಟಲ್ಲಿ ಹಾಕಿದರೆ ಸ್ವಲ್ಪ ತುಪ್ಪ ಇದ್ದರೆ ತುಪ್ಪ ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ, ಹಾಗೇ ಹಾಕ್ಬೋದು. ಸೊ ತುಂಬಾ ಚೆನ್ನಾಗಿದೆ ಇದು. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಿಲ್ಕ್ ಪೌಡರ್ ಬಾದಾಮ್ ಬರ್ಫಿ ಅಂತಲೂ ಅನ್ಬೋದು. ಮಿಲ್ಕಿಂದ ಮಾಡಿರೋದು ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಇವಾಗ ತುಪ್ಪ ಸವರ್ತಾ ಇದ್ದಾಳೆ ತಟ್ಟೆಗೆ ಜ್ಯೋತಿ. ಈಗ ನಾನು ಇದನ್ನು ತಟ್ಟೆಗೆ ಹಾಕ್ತಾ ಇದ್ದೀನಿ. ಒಂದು ಒಳ್ಳೆ
Pico, pico,
dish ಅನ್ಬೋದು, ಸ್ವೀಟ್ ಐಟಮ್ ತುಂಬಾ ಚೆನ್ನಾಗಿದೆ.
pico,
ಹಾಗಾಗಿ ಈಗ ನೋಡಿ ಹಾಕ್ಬೇಕಂತ ಸ್ವಲ್ಪ ತಣ್ಣಗಾಗಲಿ ಅಂದ್ಕೊಂಡು ಹಾಗೆ ಇಟ್ಕೊಂಡಿದ್ವಿ.
ಉಪ್ಪು, ಚಿಕನ್ನು,
ಈಗ ಹಾಕಿ ತಟ್ಟೆಗೆ ಹಾಕ್ಬಿಟ್ಟು, ಪ್ಲಾಸ್ಟಿಕ್ ತಟ್ಟೆನಲ್ಲಿ ಹಾಕಿದರೆ ಸ್ವಲ್ಪ ಬಿಸಿ ಇರುತ್ತಲ್ವ, ಅಷ್ಟು ಚೆನ್ನಾಗಿರಲ್ಲ.
ಬಕಲಾವ್,
ಅದಕ್ಕೆ ನೋಡಿ ಈಗ ಫೈನಲಾಗಿ ರೆಡಿ ಆಗಿದೆ ನಮ್ಮ ಒಂದು ಮಿಲ್ಕ್ ಪೌಡರಿನಿಂದ ಮಾಡಿರೋಂಥ sweet recipe.
ಉಪ್ಪ, ತಿಕ್ಕ.
ನೀವೇನಾದರೂ ಹೆಸರಿಟ್ಕೊಂಡು ಕರಿಬೋದು. ತುಂಬಾ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನಾನಿವಾಗ ಮತ್ತೆ ಅದನ್ನು ರೋಲ್ ಮಾಡಬೇಕಲ್ವ, ಸ್ವಲ್ಪ ಕೊಬ್ಬರಿ ಪುಡಿನ ಸಪ್ರೇಟಾಗಿ ತುರಿದಿಟ್ಕೊಂಡಿರಬೇಕು. ಅಂದರೆ ಶಾಪಲ್ಲೇ ಸಿಗತ್ತೆ ಕೊಕೊನಟ್ ಪೌಡರ್, ಅದನ್ನಾದರೂ ತರಿಸ್ಕೋಬೋದು. ಸೊ ನಾವೇನು ಮಾಡಿದ್ದೀವಿ ಅಂತಂದರೆ ಮನೆಯಲ್ಲೇ ಮಾಡಿರೋಂಥ ಕೊಕೊನಟ್ ಪೌಡರ್ ಕೂಡ ಸ್ವಲ್ಪ ಉಳಿಸಿದ್ದೀನಿ. ಇದರಲ್ಲೇ ಸ್ವಲ್ಪ ಹಾಕಿದ್ದೀವಿ, ಸ್ವಲ್ಪ ಮಿಕ್ಕಿದೆ. ಅದನ್ನೇ ಇವಾಗ ನಾವು ಮೇಲ್ಗಡೆ ಡೆಕೋರೇಷನ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಾಗಿತ್ತು, ಆಲ್ಮೋಸ್ಟ್ ತುಂಬಾ ಚೆನ್ನಾಗಾಗಿತ್ತು sweet recipe ಕೂಡ. ಹಾಗೆ ಇವಾಗ ಇದು
ಚೆನ್ನಾಗಿ ಆಗಿದೆ. ಈಗ ರೋಲ್ ಮಾಡ್ತಾ ಇದೆ ನೋಡಿ. ಈ ರೀತಿ ಒಂದು ಶೇಪಲ್ಲಿ ಮಾಡಿ ಮೇಲ್ಗಡೆ ಕೊಬ್ಬರಿನ ಅದರಲ್ಲಿ ಹಾಕ್ಬಿಟ್ಟು ರೋಲ್ ಮಾಡಿ ತುಂಬಾ ಚೆನ್ನಾಗಿ ಇರುತ್ತೆ. ಹಾಗಾಗಿ ಸೊ ನೋಡಿ, ಇದೆ ನೋಡಿ ನಾನು ಮನೆಯಲ್ಲೇ ಮಾಡಿರೋಂಥ ಕೊಕೊನಟ್ ಪೌಡರು. ಏಕೆಂದರೆ ಮೇಲ್ಗಡೆ ಎಲ್ಲ ಬ್ಲ್ಯಾಕ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ತೆಗೆದ್ಬಿಟ್ಟು ರೋಲ್ ಮಾಡಿರೋವಂಥದ್ದು. ಅದನ್ನು ತುರಿದ್ಬಿಟ್ಟು ನೋಡಿ ಇವಾಗ ಈ ಥರ ರೋಲ್ ಮಾಡಿಕ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ನೀವು ಕೂಡ ಚೆನ್ನಾಗಿದ್ದರೆ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹಾಗೆಯೇ ಟ್ರೈ ಮಾಡಿ, ಚೆನ್ನಾಗಿದೆ. ಸ್ವಲ್ಪ ಆರಬೇಕು, ನಾವು ಬಿಸಿ ಇರುವಾಗಲೇ ಮಾಡ್ತಾಯಿದ್ವಲ್ಲ, ಸ್ವಲ್ಪ ಕೈಗೆ ಅಂಟ್ತಾ ಇತ್ತು. ಅಂಟ್ತಾ ಇರೋ ಅನ್ನೋದಕ್ಕಿಂತ ಸ್ವಲ್ಪ ಮೆತ್ತಗಾಗಿದೆ, ಅದಕ್ಕೆ ತುಂಬ ಚೆನ್ನಾಗಾಗಿದೆ ನೋಡಿ. ನೀವು ಕೂಡ ಟ್ರೈ ಮಾಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ವಲ್ಪನೇ ಅವಳು ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ಬಿಟ್ಟಿದ್ದಾಳೆ ತಟ್ಟೆಗೆ, ಹಾಗಾಗಿ ಸ್ವಲ್ಪ ತುಪ್ಪ ಜಾಸ್ತಿ ಕಾಣಿಸ್ತಾ ಇದೆ. ಫೈನಲ್ ಆಗಿ ರೆಡಿ ಆಗಿದೆ ನೋಡಿ sweet recipe ಅಂತ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿ ಆಗಿತ್ತು. ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಸ್ವಲ್ಪ ಆರಬೇಕಿದು, ಚೆನ್ನಾಗಿರುತ್ತೆ. ಅದರ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನೋಡಿ ನಮ್ಮ ಚಿನ್ನಿ ಅಷ್ಟು ನಮ್ಮ ಚಿನ್ನಿನೇ ಇಟ್ಕೊಂಡ್ಬಿಟ್ಟಿದ್ದಾಳೆ ತಿನ್ನೋದಕ್ಕೆ. ಚೆನ್ನಾಗಾಗಿತ್ತಲ್ವ, ಹಾಗಾಗಿ ಫಸ್ಟು ಮತ್ತು ಅವಳಿಗೆ ಕೊಟ್ವಿ ಟೇಸ್ಟ್ ಮಾಡೋಕ್ಕೆ ಹೇಗಾಗಿದೆ ಅಂತ. ತಿಂದು ನೋಡ್ತಾ ಇದ್ದಾಳೆ ನೋಡಿ, ಏನಂತ ಇದ್ದಾಳೆ ಅಂತಂದರೆ ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾಳೆ ನಮ್ಮ ಚಿನ್ನಿ ಮೇಡಮ್ಮರು. ವಿಡಿಯೋ ಇಷ್ಟ ಆದರೆ ಮತ್ತೆ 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 ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ, ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗೆಯೇ ಹೊಸ್ದಾಗಿ ಪ್ಲೀಸ್ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮ ಚಿನ್ನಿ ಮಾತುಗಳು ಕೇಳಿ ಸ್ವಲ್ಪ.
ಚಿನ್ನಿಗೆ ಆರಾಮಿಲ್ಲ,
ಹಾಂ,
ಆರಾಮಿಲ್ಲ ತರ್ಸ್ಕೊಂಡು ತರ್ಸ್ಕೊಂಡು ಬರ್ತೇನೆ, ತರ್ಸ್ಕೊಂಡು ಬರ್ತೇನೆ.
ಹೌದಾ? ತೋರ್ಸ್ಕೊಂಬರ್ತೀಯ? ಯಾವ ಊರಿಗೆ ಹೋಗ್ತೀಯ? ಯಾವ ಊರಿಗೆ ಹೋಗ್ತೀಯ?
ಲೇಜಿಗೆ ಹೋಗ್ತೀನಿ.
ಜೆ ಜಿಗೆ? ಜೆ ಜೆ ಹತ್ರ ಇಂಜೆಕ್ಷನ್ ಮಾಡ್ತಾರ?